ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ. ಅರ್ಥ, ಕರ್ಮ ಮಾಡಲು ನೀನೇ ಹೊಣೆ, ಆದರೆ ಫಲಕ್ಕಾಗಿ ಚಿಂತಿಸಬೇಡ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅರ್ಥ, ಯಾವಾಗ ಧರ್ಮ ಕುಗ್ಗುತ್ತದೆ ಮತ್ತು ಅಧರ್ಮ ಹೆಚ್ಚಾಗುತ್ತದೆ, ಆಗ ನಾನು ಪುನಃ ಪುನಃ ಪ್ರತ್ಯಕ್ಷಗೊಳ್ಳುತ್ತೇನೆ. ಶ್ರದ್ಧಾವಾನ್ ಲಭತೇ ಜ್ಞಾನಂ. ಅರ್ಥ, ನಂಬಿಕೆ ಮತ್ತು ಭಕ್ತಿ ಹೊಂದಿದವನೇ ಜ್ಞಾನವನ್ನು ಪಡೆಯುತ್ತಾನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅರ್ಥ, ಎಲ್ಲ ಧರ್ಮಗಳನ್ನು ತ್ಯಜಿಸಿ, ನನ್ನನ್ನು ಮಾತ್ರ ಆಶ್ರಯಿಸು, ನಾನು ನಿನ್ನನ್ನು ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಚಿಂತಿಸಬೇಡ. ಯೋಗಃ ಕರ್ಮಸು ಕೌಶಲಂ. ಅರ್ಥ, ನಿಸ್ವಾರ್ಥ ಸೇವೆ ಮತ್ತು ಕೌಶಲ್ಯಪೂರ್ಣ ಕರ್ಮವೇ ಯೋಗ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಅರ್ಥ, ಜ್ಞಾನಕ್ಕಿಂತ ಶುದ್ಧವಾದದ್ದು ಈ ಜಗತ್ತಿನಲ್ಲಿ ಮತ್ತೇನೂ ಇಲ್ಲ. ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ. ಅರ್ಥ, ಮೂಢ ಜನರು ನನ್ನನ್ನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಭಾವಿಸುತ್ತಾರೆ. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೈತದಾತ್ಮನ್ಯೇವ ವಶಂ ನಯೇತ್. ಅರ್ಥ, ಮನಸ್ಸು ಎಲ್ಲಿ ಎಲ್ಲಿ ತಿರುಗುತ್ತದೋ, ಅಲ್ಲಿ ಅಲ್ಲಿಯೇ ಅದನ್ನು ನಿಯಂತ್ರಿಸಿ ಆತ್ಮನಲ್ಲಿ ಸ್ಥಿರಗೊಳಿಸಬೇಕು. ವಿದ್ಯಾ ವಿನಯಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ, ಶುನಿ ಚೈವ ಶುಪಾಕೆ ಚ ಪಂಡಿತಾಃ ಸಮದರ್ಶಿನಃ. ಅರ್ಥ, ಜ್ಞಾನಿಗಳು ಎಲ್ಲೆಡೆ ಸಮದೃಷ್ಟಿಯನ್ನೇ ಹೊಂದುತ್ತಾರೆ, ಬ್ರಾಹ್ಮಣನಲ್ಲಾಗಲಿ, ಆನೆಯಲ್ಲಾಗಲಿ, ನಾಯಿಯಲ್ಲಾಗಲಿ, ಎಲ್ಲರಲ್ಲೂ ದೇವನನ್ನು ಕಾಣುತ್ತಾರೆ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್. ಅರ್ಥ, ಆತ್ಮ ಯಾವಾಗಲೂ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಇದು ಶಾಶ್ವತವಾಗಿದೆ. ಅಹಂ ಸರ್ವಸ್ಯ ಪ್ರಭವೋ ಮತಃ ಸರ್ವಂ ಪ್ರವರಾತೆ. ಅರ್ಥ, ನಾನು ಎಲ್ಲದರ ಮೂಲ, ಎಲ್ಲವೂ ನನ್ನಿಂದಲೇ ಹುಟ್ಟುತ್ತದೆ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್. ಅರ್ಥ, ಒಬ್ಬನು ತಾನು ತಾನೇ ತನ್ನನ್ನು ಉತ್ತೇಜಿಸಬೇಕು, ಕಡಿಮೆಗೊಳಿಸಬಾರದು. ಭಕ್ತ್ಯಾ ತ್ವನನ್ಯಯಾ ಶಕ್ಯ ಅಹಮೇವಂವಿಧೋರ್ಜುನ ಜ್ಞಾತುಂ ದ್ರಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪ. ಅರ್ಥ, ಭಕ್ತಿ ಮತ್ತು ಶರಣಾಗತಿಯ ಮೂಲಕ ಮಾತ್ರ ನನಗೆ ಸಂಪೂರ್ಣವಾಗಿ ಅರಿವು, ದರ್ಶನ ಮತ್ತು ಅನುಭವ ಸಾಧ್ಯ. ಸಂನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಮಯೋಗತಃ. ಅರ್ಥ, ಯೋಗ ಇಲ್ಲದೆ ಸಂನ್ಯಾಸ ಜೀವನವನ್ನು ಅಳವಡಿಸುವುದು ಕಷ್ಟಕರ. ಕರ್ಮಣ್ಯೇವಾಧಿಕಾರಸ್ತೇ ಮಾ ಫಲೇಷು ಕದಾಚನ. ಅರ್ಥ, ಕರ್ಮ ಮಾಡಲು ನೀನೇ ಹೊಣೆ, ಆದರೆ ಫಲಕ್ಕಾಗಿ ಚಿಂತಿಸಬೇಡ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಅರ್ಥ, ಯಾವಾಗ ಧರ್ಮ ಕುಗ್ಗುತ್ತದೆ ಮತ್ತು ಅಧರ್ಮ ಹೆಚ್ಚಾಗುತ್ತದೆ, ಆಗ ನಾನು ಪುನಃ ಪುನಃ ಪ್ರತ್ಯಕ್ಷಗೊಳ್ಳುತ್ತೇನೆ. ಶ್ರದ್ಧಾವಾನ್ ಲಭತೇ ಜ್ಞಾನಂ. ಅರ್ಥ, ನಂಬಿಕೆ ಮತ್ತು ಭಕ್ತಿ ಹೊಂದಿದವನೇ ಜ್ಞಾನವನ್ನು ಪಡೆಯುತ್ತಾನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ, ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅರ್ಥ, ಎಲ್ಲ ಧರ್ಮಗಳನ್ನು ತ್ಯಜಿಸಿ, ನನ್ನನ್ನು ಮಾತ್ರ ಆಶ್ರಯಿಸು, ನಾನು ನಿನ್ನನ್ನು ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಚಿಂತಿಸಬೇಡ. ಯೋಗಃ ಕರ್ಮಸು ಕೌಶಲಂ. ಅರ್ಥ, ನಿಸ್ವಾರ್ಥ ಸೇವೆ ಮತ್ತು ಕೌಶಲ್ಯಪೂರ್ಣ ಕರ್ಮವೇ ಯೋಗ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಅರ್ಥ, ಜ್ಞಾನಕ್ಕಿಂತ ಶುದ್ಧವಾದದ್ದು ಈ ಜಗತ್ತಿನಲ್ಲಿ ಮತ್ತೇನೂ ಇಲ್ಲ. ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ. ಅರ್ಥ, ಮೂಢ ಜನರು ನನ್ನನ್ನು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಭಾವಿಸುತ್ತಾರೆ. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮ್ಯೈತದಾತ್ಮನ್ಯೇವ ವಶಂ ನಯೇತ್. ಅರ್ಥ, ಮನಸ್ಸು ಎಲ್ಲಿ ಎಲ್ಲಿ ತಿರುಗುತ್ತದೋ, ಅಲ್ಲಿ ಅಲ್ಲಿಯೇ ಅದನ್ನು ನಿಯಂತ್ರಿಸಿ ಆತ್ಮನಲ್ಲಿ ಸ್ಥಿರಗೊಳಿಸಬೇಕು. ವಿದ್ಯಾ ವಿನಯಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ, ಶುನಿ ಚೈವ ಶುಪಾಕೆ ಚ ಪಂಡಿತಾಃ ಸಮದರ್ಶಿನಃ. ಅರ್ಥ, ಜ್ಞಾನಿಗಳು ಎಲ್ಲೆಡೆ ಸಮದೃಷ್ಟಿಯನ್ನೇ ಹೊಂದುತ್ತಾರೆ, ಬ್ರಾಹ್ಮಣನಲ್ಲಾಗಲಿ, ಆನೆಯಲ್ಲಾಗಲಿ, ನಾಯಿಯಲ್ಲಾಗಲಿ, ಎಲ್ಲರಲ್ಲೂ ದೇವನನ್ನು ಕಾಣುತ್ತಾರೆ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್. ಅರ್ಥ, ಆತ್ಮ ಯಾವಾಗಲೂ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಇದು ಶಾಶ್ವತವಾಗಿದೆ.